ಮಾಹಿತಿಯ ಒಂದು ಮಹಾಪೂರವೇ ನಮ್ಮ ಕಣ್ಣು ಮುಂದೆ ಎದುರಿರ್ತಿರ್ಬೇಕಾದ್ರೆ ಎಲ್ಲರಿಗೂ ಒಂದು ಗೊಂದಲ ಉಂಟಾಗುತ್ತೆ. ಯಾವುದನ್ನು ಓದಬೇಕು, ಯಾವುದನ್ನು ನೆಚ್ಚಬೇಕು, ಯಾವುದನ್ನು ಆಶ್ರಯಿಸಬೇಕು. ನಮ್ಮಲ್ಲಿ ಒಂದು ಮಾತಿದೆ ಸಂಸ್ಕೃತದಲ್ಲಿ, ಮಾರ್ಗಸ್ಥೋ ನಾವಸೀದತಿ ಅಂತ. ಒಳ್ಳೆಯ ಹಾದಿಯನ್ನು ಹಿಡಿದವನು ಆ ಹಾದಿಯಲ್ಲಿ ಎಡವು ಬೀಳಬಹುದು, ಒಂದು ಹಾದಿ ಇಲ್ದಿದ್ರೆ ಮತ್ತೊಂದು ಹಾದಿಯಲ್ಲೂ ಹೋಗಬಹುದು, but he will certainly reach his goal ಅಂತ. ದಿಕ್ಕು ತಪ್ಪದೇ ಇರೋದು ಮುಖ್ಯ. ದಾರಿ ಬೇರೆ ದಾರಿನ ಹಿಡ್ಕೊಂಡು ಅದೇ ದಿಕ್ಕಿನಲ್ಲಿ ಸಾಗಿದ್ರೆ ಆಗತ್ತೆ. ಗಣೇಶರಿಗೆ ಬಹಳ ಇಷ್ಟವಾದ ಕವಿ ಕುವೆಂಪು ಅವರು. ಬುದ್ಧಿಭಾವಗಳ ವಿಮಲ ವಿದ್ಯುದಾಲಂಘನಕ್ಕೆ ಅಂತ ಕುವೆಂಪು ಅವರು ಒಂದು ಕಡೆ ಬಳಸ್ತಾರೆ. ಆ ರೀತಿಯಾದದ್ದು ಗಣೇಶರ ಬರವಣಿಗೆಯಲ್ಲೂ ನಮಗೆ ಸಿಗುತ್ತೆ ಅಂತ ನಾವು ಅರ್ಥ ಮಾಡ್ಕೋಬಹುದು. ಈ ಪರಿಪ್ರೇಕ್ಷೆಯಿಂದ ಇಟ್ಟುಕೊಂಡು ನಾವು ಯಾವುದಾದ್ರೂ ಒಂದು ವಿದ್ಯಾಶಾಖೆಯಲ್ಲಿ ಸ್ವಲ್ಪ ಮಟ್ಟಿನ ಪರಿಶ್ರಮ ಕೃಷಿ ಮಾಡ್ತಾ ಹೋದ ಹಾಗೆ ನಮಗೆ ಎಲ್ಲರಿಗೂ ತಮ್ಮಂತೆಯೇ ಒಳನೋಟಗಳು ಅದು ಬರೋದಿಲ್ಲ, ಅದಕ್ಕೆ ಅನುಗ್ರಹವೇ ಆಗಬೇಕು. ಮಹಾದೇವೋ ಮರ್ತ್ಯಾನ್ ಆವಿವೇಶ ಅಂತ ಹೇಳುತ್ತೆ ವೇದ. ಕ್ಷಣೇ ಕ್ಷಣೇ ಎನ್ನವತಾಂ ಉಪೈತಿ ಅಥವಾ ವಿಧತ್ತೆ ತದೇವ ರೂಪಂ ರಮಣೀಯತಾಯಾಹ ಅಂತ ಮಾಘ ಹೇಳಿದ. ಅಂದರೆ ಪ್ರತಿ ಕ್ಷಣವೂ ಯಾವುದು ಹೊಸ ಹೊಸವಾದ ಆಯಾಮಗಳನ್ನು ತಳೆದು ಮುಂದುವರಿಯುತ್ತೋ ಅದೇ ರಮಣೀಯತೆ ಅಂತ. ಗೋವಿಂದ ಪೈಗಳ ಕಾವ್ಯವನ್ನು ಕುರಿತು ಗಣೇಶರು ಬರೆದಿದ್ದಾರೆ ಅಂತ. ಆ ಒಂದು ಬರವಣಿಗೆಯ ಹೆಸರು ಅವರಿಟ್ಟಿರೋದು ಕಡಲಲ್ಲಿ ಮುಗಿಲ ಬೆರಗು ಅಂತ. ಕಡಲಲ್ಲಿ ಮುಗಿಲಿನ ಬೆರಗು ಅಂತ ಆ ಲೇಖನದ ಶೀರ್ಷಿಕೆ. ಅದೊಂದು ಸಣ್ಣ ಹೊತ್ತಿಗೆಯಾಗಿ ಬಂದೀತು ಮುಂದಿನ ದಿವಸಗಳಲ್ಲಿ. ಗಣೇಶರ ಎಲ್ಲ ಬರವಣಿಗೆಗಳಿಗೂ ಅನ್ವಯಿಸಬಹುದಾದಂತಹ ಒಂದು ಶೀರ್ಷಿಕೆ, ಅವರ ವ್ಯಕ್ತಿತ್ವಕ್ಕೆ ಅನ್ವಯಿಸಬಹುದಾದಂತಹ ಒಂದು ಶೀರ್ಷಿಕೆ ಅಂದರೆ ಕಡಲಲ್ಲಿ ಮುಗಿಲ ಬೆರಗು ಅಂತ. ನಮಗೆ ಕಣ್ಣು ತೆಗೆದ ಕೂಡಲೇ ಅತ್ಯಂತ ವಿಶಾಲವಾಗಿ ಸರ್ವತೋ ವ್ಯಾಪ್ತವಾಗಿ ಕಾಣುವಂಥದ್ದು ಆಕಾಶ. ಆಕಾಶದ ಒಂದು ಪ್ರತಿಫಲನ ಸಮುದ್ರದಲ್ಲಿ ಕಂಡರೆ ಅದು ಅಷ್ಟೇ ವಿಸ್ತೃತವಾದದ್ದು. ನಮಗೆ ಎರಡರದ್ದು ಒಂದು ಮೆರುಗು ಕಾಣುತ್ತೆ, ವಿಸ್ಮಯವೂ ಉಂಟಾಗತ್ತೆ ಅಂತ. ಆ ರೀತಿಯಾದದ್ದು ಗಣೇಶರ ಒಂದು ವಾಂಗ್ಮಯ ಪ್ರಪಂಚ. ಅವರಿಗೆ 60 ವರ್ಷಗಳು ಸಂಪನ್ನವಾಗ್ತಿರ್ಬೇಕಾದ್ರೆ ಷಷ್ಟ್ಯಬ್ದ ಪೂರ್ತಿ ಅಂತ. ಈಗಷ್ಟೇ ನಾಗರಾಜರಾಯರು ಅದ್ವೈತ ವೇದಾಂತದ ಬಗ್ಗೆ ಹೇಳಿದ್ರು. ಗಣೇಶರು ನೇತಿ ಮಾರ್ಗವನ್ನೇ ಆಶ್ರಯಿಸುವವರು. ಅವ್ರ ನೇತಿ ಮಾರ್ಗದಲ್ಲಿ ಒಂದು ವಿಶೇಷ ಇದೆ. ಏನು ಅವ್ರದ್ದು ಏನು ನೇತಿ ಮಾರ್ಗ ಅಂತ ಹೇಳಿದ್ರೆ, ಯಾವುದನ್ನು ನೇರವಾಗಿ ಮಾಡದಿರ ಹಿಂದಿನ ಬಾಗಿಲಿಂದ ಮಾಡೋದು ಅಂತ. ನಾ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಇಲ್ಲ, ಬೇಡ, ನಿಷೇಧ ಅಂತ ಅರ್ಥ. ಇವ್ರದ್ದು ಏನು ವಿಶೇಷ ಅಂತ ಹೇಳಿದ್ರೆ, ನಿಮ್ಮ ಬಗ್ಗೆ ಒಂದು ಪುಸ್ತಕ ಮಾಡ್ತಾ ಇದ್ದೀನಿ, ಬೇಡ, ಅದೇ ಮೊದಲನೇ ಮಾತು. ಈ ನಿಮ್ಮ ಲೇಖನಗಳ ಒಂದು ಸಂಚಯ ಮಾಡಬೇಕು ರೋಹಿತ್ ಚಕ್ರತೀರ್ಥ ಅವರು ಅಪೇಕ್ಷೆ ಪಟ್ಟಿದ್ದಾರೆ ಅಂತ ಹೇಳಿದ್ರೆ ಖಂಡಿತ ಕೂಡದು, ಇದು ಅವ್ರ ಮಾತು, ಬೇಡ ಅಂತ. ಇದು ಅವ್ರದ್ದು ವಿಶೇಷವಾದ ನೇತಿ ಮಾರ್ಗ. ಅವ್ರು ಹೇಳೋದು ಪ್ರಕಾಶಕರಿಗೆ ಭಾರವಾಗತ್ತೆ, ನನ್ನ ಬರವಣಿಗೆ ಯಾರಿಗೆ ಬೇಕಾಗಿದೆ, ಯಾರು ಓದ್ತಾರೆ, ಈ ರೀತಿಯಾದ ಮೊದಲನೇ ಮಾತುಗಳೇನೆ. ಮತ್ತು ಆ ನಕಾರಕ್ಕೆ ಮತ್ತೆ ನಕಾರವೇ ಉತ್ತರ ಅಂತ ಹೇಳಿ ಮುಂದುವರೆದಿದ್ದಾಯಿತು. ತಾತ್ಪರ್ಯ, ಈ ಷಷ್ಟ್ಯಬ್ದ ಪೂರ್ತಿಯ ಒಂದು ಸುಖಕರವಾದ ಶುಭಪ್ರದವಾದ ಸಂದರ್ಭವನ್ನು ಅನೇಕ ರೀತಿಗಳಲ್ಲಿ ಆಚರಿಸಬಹುದು. ಕನ್ನಡದ್ದೇ ವಿಶೇಷವಾದ ಸಂದರ್ಭವನ್ನು ಜ್ಞಾಪಿಸಿಕೊಳ್ಳೋದಾದರೆ, AR ಕೃಷ್ಣಶಾಸ್ತ್ರಿಗಳು ಆಧುನಿಕ ಸಂದರ್ಭದಲ್ಲಿ ಕನ್ನಡ ಭಾಷೆಯನ್ನು ಕಟ್ಟಿ ಬೆಳೆಸಿದಂತಹ ಮಹನೀಯರು, ನಮಗೆಲ್ಲರಿಗೂ ಪ್ರಾತಸ್ಮರಣೀಯರು. ಅವರಿಗೆ 60 ವರ್ಷಗಳು ತುಂಬಿದಾಗ ಕನ್ನಡದ ಬಂಗಾರದ ಬರವಣಿಗೆಗಳಲ್ಲಿ ಒಂದು ವಚನ ಭಾರತ. ಆ ವಚನ ಭಾರತದ 60 ಪ್ರತಿಗಳನ್ನು ತಮ್ಮ ಸ್ನೇಹಿತರಿಗೆ ಕೊಟ್ಟು ಅವರು ಆಚರಿಸಿದ್ರಂತೆ. ಇನ್ನೇನು ಅವರು ಮಾಡಲಿಲ್ಲ. ಅವರು ಕಲಾಪಗಳನ್ನು ವೈದಿಕವಾಗಿ ಸಣ್ಣದಾಗಿ ಮಾಡಿಕೊಂಡು ಇದನ್ನು ಎಲ್ಲರಿಗೂ ಹಂಚಿದರು ಅಂತ ನಮಗೆ ತಿಳಿಯುತ್ತೆ. ನಮ್ಮ ಯಜಮಾನರು ಎಸ್ ಆರ್ ರಾಮಸ್ವಾಮಿಗಳು ಅದನ್ನು ಬರೆದಿರೋದ್ರಿಂದ ನಮಗೆ ತಿಳಿಯುತ್ತೆ. ಗಣೇಶ್ ಅವ್ರಿಗೆ ಈ ರೀತಿ ಏನು ಮಾಡಬೇಕು ಅಂತ ಈ ಹೊತ್ತು ಕೂಡ ರೋಹಿತ್ ಚಕ್ರತೀರ್ಥ ಅವರು ಈ ಕಾರ್ಯಕ್ರಮವನ್ನು ಕುರಿತು ಆಲೋಚನೆ ಮಾಡ್ತಿರ್ಬೇಕಾದ್ರೆ ನನ್ನಲ್ಲಿ ವೈಯಕ್ತಿಕವಾಗಿ ಕೇಳಿದ್ರು, ಏನು ಕೊಡಬಹುದು ಕಾರ್ಯಕ್ರಮದಲ್ಲಿ ಸಾಮಾನ್ಯವಾಗಿ ಉಡುಗೊರೆಯಾಗಿ ಕೊಡ್ತಾರೆ ಪ್ರಾಭೃತದ ರೂಪದಲ್ಲಿ, ಏನನ್ನು ಸಮರ್ಪಿಸಬಹುದು ಅಂತ. ನಾವು ಪುಸ್ತಕ ಕೊಡಬೇಕು ಅಂತ ಹೇಳಿದ್ರೆ ಅವರೇ ನಮಗೆ 2 ಪುಸ್ತಕ ಇವಾಗ ಕೊಟ್ಟಿದ್ದಾರೆ, ಅವರು ಬರವಣಿಗೆಯಿಂದ ಕೊಟ್ಟಿರೋದು. ಜೊತೆಗೆ ಅವರು ಓದಿರೋ ಪುಸ್ತಕ ನಾವು ಕೊಡೋದಕ್ಕೆ ಸಾಧ್ಯ, ನಾವು ಇನ್ನೇನಾದರೂ ಹೊಸ ಪ್ರಪಂಚ ವಿಶ್ವಾಮಿತ್ರ ಸೃಷ್ಟಿ ಮಾಡಬೇಕಾಗತ್ತೆ. ಅದು ನಮ್ಮ ಪರಿಮಿತ ಶಕ್ತಿಗಳಲ್ಲಿ ಯಾರಿಗೂ ಸಾಧ್ಯವಿಲ್ಲ. ಮತ್ತು ಅದನ್ನು ಅವ್ರಿಗೆ ಕೇಳಬೇಕಾಗತ್ತೆ. ಯಾಕೆಂದರೆ ವಿಶ್ವಾಮಿತ್ರರಿಗೂ ಗಣೇಶರಿಗೂ ಸಾಮ್ಯ ಇದೆ. ಆ ರೀತಿ ಸಾಹಸ ಮತ್ತು ಆಲೋಚನೆ ಮಾಡೋದಕ್ಕೆ ಮುಂಚೆ ಮಾತನಾಡೋದು, ಮಾತನಾಡೋದಕ್ಕೆ ಮುಂಚೆ ಕೃತಿ ಬಂದುಬಿಡೋದು, ಈ ರೀತಿಯಾದದ್ದೆಲ್ಲ ನಮ್ಮಲ್ಲಿ ವೈಖರಿ ಅಂತ ಮಾತಾಡುವ ಶಬ್ದಕ್ಕೆ ವೈಖರಿ ಅಂತ ಹೇಳ್ತಾರೆ. ಅದು ಆಲೋಚನೆಗೂ ಮುಂಚೆ ಎಲ್ಲ ಒಳಗಡೆ ಸುಪ್ತವಾಗಿರುವಂಥದ್ದು ಪರಾವಾಕ್ಕು ಅಂತ. ಅದೇ ಸಾಮಾನ್ಯವಾಗಿ ಪರಾವಾಕ್ಯೆ ವೈಖರಿಯಾಗಿ ಬಂದ್ಬಿಟ್ರೆ ಅದಕ್ಕೆ ಮಂತ್ರ ಅಂತ ಹೇಳ್ತಾರೆ. ಮಧ್ಯದಲ್ಲಿರೋ ಎರಡು ಹಂತಗಳು ಇಲ್ಲದೆ ಪರಾವಾಕ್ಯೆ ವೈಖರಿಯಾಗಿ ಪಡಿಮೂಡಿದಾಗ ಅದಕ್ಕೆ ಮಂತ್ರ ಅಂತ ಹೇಳ್ತಾರೆ. ಬೇರೆ ಇಂಟರ್ಮೀಡಿಯೇಟ್ ಸ್ಟೆಪ್ಸ್ ಇಲ್ಲ ಅಂತ. ಗಣೇಶರ ಆಡೋದೆಲ್ಲ ಮಂತ್ರವೇ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಇಂಟರ್ಮೀಡಿಯೇಟ್ ಸ್ಟೆಪ್ಸ್ ಇರೋದಿಲ್ಲ ಅಂತ. ಇರಲಿ, ಈ ಒಂದು ಹಿನ್ನೆಲೆಯಲ್ಲಿ ರಾಗಭಾರತಿ ಅಂತ ಈ ಪುಸ್ತಕವನ್ನು ಸಜ್ಜು ಮಾಡುವ ಸದವಕಾಶ ಅದು ನನ್ನ ಪಾಲಿಗೆ ಬಂತು. ಅವರಿಗೆ ಷಷ್ಠಿಪೂರ್ತಿಯ ಒಂದು ಸಂದರ್ಭದಲ್ಲಿ ಸಮರ್ಪಣೆ ಮಾಡೋದು ಅಂತ ಇದು ಒಂದು ಅರ್ಥಪೂರ್ಣವಾದ ಸಂದರ್ಭ ಅಂತ. ಯಾವುದೇ ಕೆಲಸಕ್ಕೂ 4 ಜನ ಸೇರಬೇಕು ಅಂತ ನಮ್ಮಲ್ಲಿ ಹೇಳ್ತಾರೆ. ಕರ್ತ, ಕಾರಯಿತ, ಪ್ರೇರಕ, ಅನುಮೋದಕ ಅಂತ. ಇವರು ಸಮಭಾಗಿಗಳಾಗ್ತಾರೆ ಯಾವ ಕೆಲಸದಲ್ಲೂ ಅಂತ. ಈ ಕೆಲಸಕ್ಕೆ ಕರ್ತ ಅಂತ ಈ ಪುಸ್ತಕದಲ್ಲಿ ಸಂಪಾದಕ ಅಂತ ನನ್ನ ಹೆಸರಿದೆಯೇ ಆದರೂ ಅನೇಕ ಜನರು ಕೈಜೋಡಿಸಿ ಆಗಿರುವಂತಹ ಕೆಲಸ. ಹೀಗಾಗಿ ನನ್ನ ಪಾಲಿನ ಕೆಲಸ ಅತ್ಯಂತ ಹಗುರವಾಯಿತು ಅಂತ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ. ಅವರ ನಾಮಸ್ಮರಣೆಯನ್ನು ಮಾಡ್ತೇನೆ ನಾನು. ಇನ್ನು ಕಾರಯಿತ ಮತ್ತು ಪ್ರೇರಕ ಎರಡೂ ಆಗಿ ನನಗೆ ಒದಗಿ ಬಂದವರು ಶ್ರೀಯುತ ರೋಹಿತ್ ಚಕ್ರತೀರ್ಥ ಅವರು. ಅವರದ್ದೇ ಒಂದು ಸಂಕಲ್ಪ, ಅವರದ್ದೇ ಒಂದು ಯೋಜನೆ.
ತಮ್ಮ ಅಯೋಧ್ಯ ಫೌಂಡೇಶನ್ ಮೂಲಕ ಈ ರೀತಿ ಗ್ರಂಥವಾಗಬೇಕು. ಅವರಿಗೆ ಗಣೇಶರಲ್ಲಿ ಮತ್ತು ಗಣೇಶರಿಗೆ ಅವರಲ್ಲಿ ಸಮಾನಾದ ಒಂದು ಅಭಿಮಾನ ಅದು ಅನೇಕ ವರ್ಷಗಳಿಂದಲೇ ಇವಾಗ ನಡೆದುಕೊಂಡು ಬರ್ತಾ ಇದೆ. ಹೀಗಾಗಿ ನಾನು ಮಾಡಲೇಬೇಕು ಅಂತ ಈಗ 1.5-2 ವರ್ಷದ ಹಿಂದೆಯೇ ನನಗೆ ಅವ್ರು ಹೇಳಿದರು. ನಾನು ಆಗಲಿ ಅಂತ ಹೇಳಿದರೆ ನನ್ನ ಕಡೆಯಿಂದಲೇ ವಿಳಂಬವಾಯಿತು ಅಂತ ಹೇಳಬೇಕು, ಅವರು ಸಿದ್ಧವಾಗೇ ಇದ್ದರು. ಇನ್ನು ಅನುಮೋದಕರಾಗಿ ಗಣೇಶರು ಇರಬೇಕು ಅಂತ ಹೇಳಿದಾಗ ಇವಾಗ ನಾನು ಹೇಳದ್ನಲ್ಲ ನೇತಿ ಮಾರ್ಗ ಅಂತ, ಅವರ ಅನುಮೋದನೆ ಅನನುಮೋದನೆ ಆಯಿತು, ಬೇಡ ಅಂತ ಹೇಳಿದ್ರು. ಅದನ್ನು ನಾವು ಕಿವಿಡುಗೇಳಿ ಇಲ್ಲಿ ಈ ಕೆಲಸವನ್ನು ಮಾಡಿರೋದಾಗಿದೆ. ಇದನ್ನು ಎಲ್ಲ ಅವರ ಸಹೃದಯ ಮಿತ್ರರು ಸೇರಿ ಅವರಿಗೆ ಸಮರ್ಪಿಸುತ್ತಿರುವಂತಹ ಒಂದು ಉಡುಗೊರೆ ಅಂತಲೇ ನಾನು ಭಾವಿಸ್ತೀನಿ. ಇನ್ನು ಈಗಿನ ಕಾಲದಲ್ಲಿ ಈ ಪುಸ್ತಕದ ಒಂದು ಪ್ರಸ್ತುತತೆಯ ಬಗ್ಗೆ ಹೇಳೋದಾದರೆ, ಅಂದರೆ ಗಣೇಶರ ಒಂದು ಬರವಣಿಗೆ, ಅವರ ಮಾತು, ವಿಚಾರ ಅಧ್ಯಯನ ಗೋಷ್ಠಿಗಳಾಗಿ ಅವರು ಮಾಡ್ತಾರೆ, ಭಾಷಣಕಾರರಾಗಿ ಅವರು ಪ್ರಸಿದ್ಧರಾಗಿದ್ದಾರೆ, ಗ್ರಂಥಕಾರರಾಗಿ ಶಾಸ್ತ್ರ, ಕಲೆ ಇತ್ಯಾದಿಗಳಿಗೆಲ್ಲ ಕೊಟ್ಟಂತಹ ಕೊಡುಗೆ ಬಗ್ಗೆ ನಾಗರಾಜರಾಯರು ತಿಳಿಸೇ ತಿಳಿಸಿದರು. ಸ್ವಲ್ಪ ಈಗಿನ ಕಾಲಕ್ಕೆ ಅದು ಹೇಗೆ ಅನ್ವಯವಾಗತ್ತೆ, ಯಾವ ಒಂದು ತುರ್ತಿನ ಸಮಸ್ಯೆಗಳನ್ನು ಎದುರಿಸುವುದಕ್ಕೆ ನಮಗೆ ಬೇಕಾಗತ್ತೆ ಅಂತ ಗಮನಿಸೋದಾದರೆ, ನಮ್ಮ ಕಾಲದಲ್ಲಿ ಭಾರತೀಯ ಸಂಸ್ಕೃತಿ, ಸಂಸ್ಕೃತ ಭಾಷೆ ಇದರ ಬಗ್ಗೆ ಎಲ್ಲ ಆಸಕ್ತಿ ಚೆನ್ನಾಗಿ ಮೂಡ್ತಾ ಇದೆ. ನಾಗರಾಜರಾಯರು ಆ ಅಂಶದತ್ತ ನಮ್ಮ ಗಮನವನ್ನು ಸೆಳೆದರು. ಹಾಗೆ ಆಗುತ್ತಿರಬೇಕಾದ್ರೆ ಅನೇಕ ಪ್ರಶ್ನೆಗಳು ಕೂಡ ಮೂಡುತ್ತವೆ. ಇದು ಸಹಜ. At any moment of churn it is but natural that many kinds of forces take shape. ಆ ರೀತಿ ಆಗುವಾಗ ನಮಗೆ ಒಂದು ನಚ್ಚಬಲ್ಲಹುದಾದಂತಹ ಮಾರ್ಗದರ್ಶನ ಖಂಡಿತವಾಗ್ಲೂ ಬೇಕಾಗತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಮಾಹಿತಿಯ ಒಂದು ಮಹಾಪೂರವೇ ನಮ್ಮ ಕಣ್ಣು ಮುಂದೆ ಎದುರಿರ್ತಿರ್ಬೇಕಾದ್ರೆ ಎಲ್ಲರಿಗೂ ಒಂದು ಗೊಂದಲ ಉಂಟಾಗುತ್ತೆ. ಯಾವುದನ್ನು ಓದಬೇಕು, ಯಾವುದನ್ನು ನೆಚ್ಚಬೇಕು, ಯಾವುದನ್ನು ಆಶ್ರಯಿಸಬೇಕು, ಯಾವುದನ್ನು ನೆಚ್ಚಿದರೆ ನಾವು ಮುಂದಿನ ಕಾಲದಲ್ಲಿ ಎಡುವುದಿಲ್ಲ, ಅಥವಾ ಎಡುವುದ್ರೂ ಮತ್ತೆ ಎದ್ದು ಹಿಂದಕ್ಕಿಂತ ಹೆಚ್ಚು ಪಟಿಷ್ಠವಾಗಿ ಮುಂದೆ ಸಾಗುವುದಕ್ಕೆ ನಮಗೆ ಅನುಕೂಲವಾಗತ್ತೆ, ಅನುವಾಗತ್ತೆ, ಈ ರೀತಿಯಾದೆಲ್ಲ ಪ್ರಶ್ನೆಗಳು ಬರುತ್ತೆ ಅಂತ. ಹೀಗಾಗಿ ಒಂದು ಕಾಲದಲ್ಲಿ ಇದ್ದಂತಹ ಮಾಹಿತಿಯ ಕೊರತೆ ಈಗಿಲ್ಲ, ಮಾಹಿತಿಯ ಮಹಾಪೂರ ಇದೆ. ಆದರೆ ಅಧಿಕೃತವಾದ ಮಾಹಿತಿಯ ಒಂದು ಕೊರತೆ ಈ ಹೊತ್ತಿಗೂ ಇದೆ. ಹೀಗಾಗಿ ಅಧಿಕೃತವಾದ ಎಲ್ಲರೂ ನಚ್ಚಬಹುದಾದಂತಹ ಮಾಹಿತಿಯನ್ನು ಕೊಡುವಂಥದ್ದು ಒಂದು ಮುಖ. ಈ ಮಾಹಿತಿಯನ್ನು ಕೊಟ್ಟರೆ ಅಷ್ಟೇ ಸಾಕಾಗೋದಿಲ್ಲ. ಆ ಅನೇಕ ಮುಖಗಳಲ್ಲಿ, ಅನೇಕ ದಿಕ್ಕುಗಳಲ್ಲಿ ಹರಿದು ಹಂಚು ಹೋಗುತ್ತಿರುವ ಮಾಹಿತಿಯ ಮಹಾಪೂರವನ್ನು ನಾವು ಹೇಗೆ ಜೀರ್ಣಿಸಿಕೊಳ್ಳಬೇಕು, ಮತ್ತು ಒಂದು ದಿಕ್ಕಿನಿಂದ ಸಂಗ್ರಹಿಸಿದ ಮಾಹಿತಿಯನ್ನು ನಾವೇ ಜೀರ್ಣಿಸಿಕೊಂಡು ಹೇಗೆ ಬೇರೆ ದಿಕ್ಕು ಅನ್ವಯಿಸಿಕೊಳ್ಳಬಹುದು ಎಂಬುದಾದಂತಹ ಒಂದು ಪರಿಪ್ರೇಕ್ಷೆಯನ್ನು ಕೊಡಬೇಕು. Perspective on various disciplines.
ಪರ್ಸ್ಪೆಕ್ಟಿವ್ ಅಂತ ಕೊಡೋದು ಬಹಳ ಮುಖ್ಯವಾಗತ್ತೆ. ನಾವು ಭಾರತೀಯ ಸಂಸ್ಕೃತಿಯನ್ನು ಅನೇಕ ಮೂಲಗಳಿಂದ ನಾವು ಗ್ರಹಿಸಬಹುದು, ಆದರೆ ಹೇಗೆ ಗ್ರಹಿಸಬೇಕು, ಯಾವ ವಿಚಾರದಲ್ಲಿ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಗಟ್ಟಿ, ಯಾವುದು ಜಳ್ಳು ಅಂತ ನಾವು ತಿಳಿದುಕೊಳ್ಳೋದಕ್ಕೆ ನಮ್ಮಲ್ಲೇ ಒಂದು ಅಂತಶ್ಚೈತನ್ಯ ಅದು ಜಾಗರಿತವಾಗಬೇಕಾಗತ್ತೆ. ಅದಕ್ಕೆ ಬೇಕಾದಂಥದ್ದು ಒಂದು ಪರಿಪ್ರೇಕ್ಷೆ ಅಂತ ಅದನ್ನು ಕೂಡ ಗಣೇಶರು ಒದಗಿಸಿಕೊಡ್ತಾರೆ. ಆ ಪರಿಪ್ರೇಕ್ಷೆಯಿಂದ ನಮಗೆ ಏನು ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ, ನಾವು ಯಾವತ್ತೂ ದಿಕ್ಕು ತಪ್ಪೋದಿಲ್ಲ ಅಂತ. ಗುರಿ ಮುಟ್ಟೋದಕ್ಕೆ ಒಂದು ದಿಕ್ಕಿನಲ್ಲಿ ಸಾಗೋದು ಬಹಳ ಮುಖ್ಯ ಅಂತ. ನಮ್ಮಲ್ಲಿ ಒಂದು ಮಾತಿದೆ ಸಂಸ್ಕೃತದಲ್ಲಿ, ಮಾರ್ಗಸ್ಥೋ ನಾವಸೀದತಿ ಅಂತ. ಒಳ್ಳೆಯ ಹಾದಿಯನ್ನು ಹಿಡಿದವನು ಆ ಹಾದಿಯಲ್ಲಿ ಎಡವು ಬೀಳಬಹುದು, ಒಂದು ಹಾದಿ ಇಲ್ದಿದ್ರೆ ಮತ್ತೊಂದು ಹಾದಿಯಲ್ಲೂ ಹೋಗಬಹುದು, but he will certainly reach his goal ಅಂತ. ದಿಕ್ಕು ತಪ್ಪದೇ ಇರೋದು ಮುಖ್ಯ. ದಾರಿ ಬೇರೆ ದಾರಿನ ಹಿಡ್ಕೊಂಡು ಅದೇ ದಿಕ್ಕಿನಲ್ಲಿ ಸಾಗಿದ್ರೆ ಆಗತ್ತೆ. ಇದು ಗಣೇಶರ ಪರಿಪ್ರೇಕ್ಷೆ ಮಾಡುವಂತಹ ಅನುಕೂಲ ಅಂತ, ಕಲ್ಪಿಸುವಂತಹ ಆನುಕೂಲ್ಯ ಅಂತ. ಮತ್ತು ಈ ಮಾಹಿತಿ ಪರಿಪ್ರೇಕ್ಷೆಗಳ ಜೊತೆಗೆ ಅವರು ಒಳನೋಟಗಳನ್ನು ಕೊಡ್ತಾರೆ. ಈ ಪರಿಪ್ರೇಕ್ಷೆಯಿಂದ ಇಟ್ಟುಕೊಂಡು ನಾವು ಯಾವುದಾದ್ರೂ ಒಂದು ವಿದ್ಯಾಶಾಖೆಯಲ್ಲಿ ಸ್ವಲ್ಪ ಮಟ್ಟಿನ ಪರಿಶ್ರಮ ಕೃಷಿ ಮಾಡ್ತಾ ಹೋದ ಹಾಗೆ ನಮಗೆ ಎಲ್ಲರಿಗೂ ತಮ್ಮಂತೆಯೇ ಒಳನೋಟಗಳು ಅದು ಬರೋದಿಲ್ಲ. ಅದಕ್ಕೆ ಅನುಗ್ರಹವೇ ಆಗಬೇಕು. ಮಹಾದೇವೋ ಮರ್ತ್ಯಾನ್ ಆವಿವೇಶ ಅಂತ ಹೇಳುತ್ತೆ ವೇದ. ಅದನ್ನು ಇಲ್ದಿದ್ರೆ ಆಗೋದಿಲ್ಲ. ಅದು ಬರೋದಕ್ಕೆ ಅದು ಮಾನುಷಾತೀತವಾದಾಗಲೇ ಅದಕ್ಕೆ ಹೊಳಹು ಒಳನೋಟ ಅಂತಲೇ ಕರೆಯೋದು. ಯಾಕೆ ಅಂತ ಹೇಳಿದ್ರೆ, it does not come of our volition. ನಮಗೆ ಅದನ್ನು ಮತ್ತೆ ಕಂಡುಕೊಳ್ಳಬೇಕು ಅಂತ ಹೇಳಿದ್ರೂ ಆಗೋದಿಲ್ಲ ಎಷ್ಟೋ ಬಾರಿ. ಅದಕ್ಕಾಗಿ ಅಂತಹ ಒಳನೋಟಗಳನ್ನು ಅವರು ಒದಗಿಸಿಕೊಡ್ತಾರೆ. ಇದು ಅವರ ಪ್ರತಿಭೆಯ ಒಂದು ಫಲಿತ ಅಂತ ನಾಗರಾಜರಾಯರು ಈಗಷ್ಟೇ ಅವರು ಹೇಳಿದ್ರು. ಮತ್ತು ಇದಕ್ಕೆ ಹೊಂದಿಕೊಂಡಂತೆ ಅವರೇ ಹೇಳಿದ ಹಾಗೆ ಭಾವ ಮತ್ತು ಬುದ್ಧಿ ಇದು ಎರಡಕ್ಕೂ ಸಮೃದ್ಧವಾದ ಧಾರಾಳವಾದ ಆಹಾರ ನಮಗಿಲ್ಲಿ ದೊರಕತ್ತೆ ಅಂತ. ಬರೀ ಭಾವ ಇದ್ದರೆ DVG ಅವರು ಒಂದು ಪದ ಬಳಸ್ತಾರೆ, ಭಾವನೆಯ ಕೊಚ್ಚು ಅಂತ. ಭಾವನೆಯ ಕೊಚ್ಚೆ, ಭಾವನೆಯ ಕೊಚ್ಚು, ಭಾವನೆಯ ರೊಚ್ಚು ಅಂತೆಲ್ಲ ಪದಗಳು ಬಳಸ್ತಾರೆ. ಕಣ್ಣೀರು ಸಿಂಬಳಗಳ ಮುದ್ದೆ ಅಂತೆಲ್ಲ DVG ಬಳಸುವಂತಹ ಪದ ಅದು. ಅಂದರೆ ನಮ್ಮಲ್ಲಿ ಈ ಬರೀ ಭಾವನೆ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಮಹಾಮೌಲ್ಯವೇ. ಅದು ಬುದ್ಧಿಯಿಂದ ಸಂಸ್ಕಾರಗೊಳ್ಳದಿದ್ದರೆ, ಬುದ್ಧಿಯ ಉಪಷ್ಟಂಭಕವಾದ ನೇಪಥ್ಯ ಅಧಿಷ್ಠಾನ ಅದಕ್ಕೆ ಇಲ್ಲದೇ ಇದ್ದರೆ ಬರಿಯ ಭಾವ ಅದು ದ್ರವೀಯವಾಗಿಬಿಡುತ್ತೆ, ಹರಿದು ಹೋಗ್ಬಿಡುತ್ತೆ, ನಮಗೆ ಹಿಡಿದುಕೊಳ್ಳುವುದಕ್ಕೆ ಮುಷ್ಟಿಮೇಯವಾಗಿ ಸಿಗೋದಿಲ್ಲ ಅಂತ. ಇನ್ನು ಬರೀ ಬುದ್ಧಿ ಇದ್ಬಿಟ್ರೆ ಅದು ಶುಷ್ಕವಾಗತ್ತೆ, ಅದು ನಮ್ಮನ್ನು ಸುಡುವುದೇ ಹೆಚ್ಚು, ನಮಗೆ ಬೆಳಕನ್ನು ಕೊಡೋದಿಲ್ಲ ಅಂತ. ಎರಡೂ ಇರಬೇಕು. ಬುದ್ಧಿ ಭಾವಗಳ, ಗಣೇಶರಿಗೆ ಬಹಳ ಇಷ್ಟವಾದ ಕವಿ ಕುವೆಂಪು ಅವರು, ಬುದ್ಧಿಭಾವಗಳ ವಿಮಲ ವಿದ್ಯುದಾಲಂಘನಕ್ಕೆ ಅಂತ ಕುವೆಂಪು ಅವರು ಒಂದು ಕಡೆ ಬಳಸ್ತಾರೆ. ಆ ರೀತಿಯಾದದ್ದು ಗಣೇಶರ ಬರವಣಿಗೆಯಲ್ಲೂ ನಮಗೆ ಸಿಗುತ್ತೆ ಅಂತ ನಾವು ಅರ್ಥ ಮಾಡ್ಕೋಬಹುದು. ಇದು ಅತ್ಯಂತ ವಿರಳ.
ಮತ್ತೆ ನಾಗರಾಜರಾಯರೇ ತಿಳಿಸಿದಂತೆ ಈ ಬುದ್ಧಿಭಾವಗಳ ಆ ಒಂದು ಮದುವೆ, ಆ ಸಾಮರಸ್ಯ, ಸಾಂಗತ್ಯ ಅದು ಅನೇಕ ಕ್ಷೇತ್ರಗಳಲ್ಲಿ ಹರಿದಿರುವುದು ಇನ್ನೂ ಅಷ್ಟು ವಿರಳ. ಮೊದಲೇ ನಮಗೆ ಕಾಣಿಸುವಂಥದ್ದು ಅತ್ಯಂತ ವಿರಳವಾದ ಸಂಗತಿ ಇವುಗಳು ಒಟ್ಟಿಗೆ ಸೇರುವಂಥದ್ದು. ಒಟ್ಟಿಗೆ ಸೇರಿ ಅಷ್ಟು ಕ್ಷೇತ್ರಗಳಲ್ಲಿ ವ್ಯಾಪ್ತವಾಗೋದಿದೆಯಲ್ಲ, ಅದು ಅತ್ಯಂತ ವಿರಳ ಅಂತಲೇ ಹೇಳಬೇಕು. ಅದು ಊಹಿಸಿಕೊಳ್ಳೋದಕ್ಕೂ ನಮಗೆ ಕಷ್ಟ. ಇನ್ನೂ ಒಂದು ಸ್ವಾರಸ್ಯ ಅಂತ ಹೇಳಿದ್ರೆ, ಯಾವುದೇ ವಿಷಯಕ್ಕೆ ಎರಡು ಆಯಾಮ ಇರುತ್ತೆ, ತತ್ವ ಮತ್ತು ಪ್ರಯೋಗ ಅಂತ. ಆ ಎರಡನ್ನೂ ಗಣೇಶರು ಒಟ್ಟಿಗೆ ತೆಗೆದುಕೊಂಡು ಹೋಗ್ತಾರೆ. ಅವರು ಪ್ರಧಾನವಾಗಿ ಈ ಪ್ರಾಯೋಗಿಕ ಕಲೆ ಅಂತ ನಾವು ಯಾವುದನ್ನು ಹೇಳ್ತೀವಿ, ಪರ್ಫಾರ್ಮಿಂಗ್ ಆರ್ಟ್ಸ್, ಅದಕ್ಕೆ ಅವರು ಅಂಟುಕೊಂಡವರು. ಅವರ ಮನೋಧರ್ಮ ರೂಪಿತವಾಗಿರೋದು ಹಾಗೆ ಅಂತ. ಅದರಲ್ಲಿ ನಮಗೆ ಬೇಕಾಗಿರುವುದೇ ಪ್ರಯೋಗ ಸಿದ್ಧಿ ಅಂತ. ಎಲ್ಲವೂ ಸಾಧ್ಯಸ್ಕವಾಗಿ ಸಭೆಯ ಜನರ ನಡುವೆ ನಿರ್ಮಿತವಾಗ್ತಿರಬೇಕಾದ್ರೆ ಅದು ಬೇಕಾಗುವಂಥದ್ದೇ ಒಂದು ಪ್ರಯೋಗ. ಪ್ರಯೋಗದ ಹಿಂದೆ ತತ್ವ ಜೀರ್ಣವಾಗಿರಬೇಕು. ಇಲ್ಲ ಅಂತ ಹೇಳಿದ್ರೆ ಪ್ರಯೋಗ ಬಾಲಿಶವಾಗುತ್ತೆ, ನಗೆ ಪಾಟ್ಲಿಗೀಡಾಗುತ್ತೆ, ನಗೆ ಪಾಟಲಾಗುತ್ತೆ. ಹಾಗಾಗಬಾರ್ದು ಅಂತ ಹೇಳಿದ್ರೆ ಅನೇಕ ದಶಕಗಳ ತಪಸ್ಸು ಅಂತ ನಾಗರಾಜರಾಯರು ಏನು ಹೇಳ್ತಾರೋ ಅದು ಇರಬೇಕು. ಅದು ಪ್ರಯೋಗದಲ್ಲಿ ಸಮರಸವಾಗಿ ಯಾರಿಗೂ ಉದ್ವೇಜಕವಾಗದಂತೆ ಬರಬೇಕು. ಅದನ್ನು ಗಣೇಶರು ಅನೇಕ ಮುಖಗಳಲ್ಲಿ ಕಂಡುಕೊಂಡು ನಮಗೂ ಕಾಣಿಸಿದ್ದಾರೆ. ಅವರೇ ಒಂದು ಕಡೆ ಭಾಷಣದಲ್ಲಿ ಹೇಳಿದ್ರು, ಅದೇ ಪದವನ್ನೇ ಹೇಳಬೇಕು ಅಂದರೆ ತಿಳಿಯಾಗಿ ಎಲ್ಲರಿಗೂ ತಿಳಿಯುವಂತೆ ಅಂತ. ತಿಳಿಯಾಗಿ ಹೇಳೋದು ಅಂತ ಹೇಳಿದ್ರೆ ಸುಮ್ಮನೆ ಅಗ್ಗವಾಗಿ ಮಾಡಿಬಿಡೋದು ಅಂತಲ್ಲ, ಎಲ್ಲರಿಗೂ ತಿಳಿಸುವಂತೆ ತಿಳಿಯಾಗಿಯೂ ಕೂಡ, ಅಂದರೆ ಪ್ರಸಾದ ಗುಣ ಇರುವಂತೆ ಮತ್ತು ಎಲ್ಲರಿಗೂ ತಿಳಿಯುವಂತೆ ಹೇಳೋದು ಬಹಳ ಕಷ್ಟ. ಗಣೇಶರ ಬರವಣಿಗೆಗಳು ಈ ಎಲ್ಲ ಉಪಕಾರಗಳನ್ನು ನಮಗೆ ಮಾಡುತ್ತವೆ ಅಂತ. ಇನ್ನೊಂದು ಮುಖವೂ ಇದೆ ಗಣೇಶರ ಬರವಣಿಗೆಗಳಿಗೆ. ಅದು ಈಗಾಗಲೇ ನಾಗರಾಜರಾಯರು ಹೇಳಿದ್ರಲ್ಲ, ಮುಖಕ್ಕೆ ಹೊಡೆದಂತೆ ಹೇಳ್ತಾರೆ ಅಂತ. ಆ ಒಂದು ಕೆಲಸವು ನಮ್ಮ ಕಾಲದಲ್ಲಿ ಹೆಚ್ಚು ಸಂಗತವಾಗತ್ತೆ ಅಂತ. We like to be or we are forced to be politically correct. ಈ ಹೊತ್ತು ಯಾವುದನ್ನು ಯಾವ ವೇದಿಕೆಯಲ್ಲಿ ಆಡಿದರೆ ತಪ್ಪು, ಯಾವುದು ಸರಿ, ಯಾವುದನ್ನು ಎಲ್ಲಿ ಹೇಳೋದಕ್ಕೆ ಆಗೋದಿಲ್ಲ. ನಮ್ಮಲ್ಲಿ ಆ ರೀತಿ ಇರಲಿಲ್ಲ. ವಸ್ತುತಃ ಯಾವ ಕಾಲಕ್ಕೂ ಇರಬಾರದು ಹಾಗೆ. ಸತ್ಯ ಅಂತ ಹೇಳಿದ್ರೆ ಅದು ಎಲ್ಲಿ ಹೋದರೂ ಸತ್ಯವೇ. ಗಣೇಶರಿಗೆ ಹಾಗೆ ಅಂತ. ನಮ್ಮಲ್ಲಿ ಶಿವನ ಪರಿಕಲ್ಪನೆ ಇರಬೇಕಾದ್ರೆ ಅವನಿಗೆ ಎರಡು ಮುಖ ಅಂತ ಹೇಳ್ತಾರೆ, ಒಂದು ಶಾಂತ, ಒಂದು ಘೋರ ಅಂತ. ಶಿವನು ರುದ್ರನೂ ಹೌದು, ಶಿವನೂ ಹೌದು. ಶಿವ ಅಂತ ಹೇಳಿದ್ರೆ ಮಂಗಳಕರ, ರುದ್ರ ಅಂತ ಹೇಳಿದ್ರೆ ಅವನು ಲಯ ಮಾಡಬೇಕಾಗಿದ್ದಾಗ ತಾಳುವಂತಹ ಒಂದು ಶಕ್ತಿ, ಅಂತರಂಗ ವಿಶೇಷ. ಅವನು ಎಲ್ಲರನ್ನೂ ಅಳಿಸುವವನು, ಅಳುವನ್ನು ಅಳಿಸುವ ಸಾಮರ್ಥ್ಯ ಇರೋದ್ರಿಂದ ಅವನು ರುದ್ರ ಅಂತ ಆಗುತ್ತಾನೆ ಅಂತ. ಹೀಗಾಗಿ ಗಣೇಶರ ಈ ಬರವಣಿಗೆಗಳಿಗೂ ಎರಡೂ ಆಯಾಮಗಳಿದೆ. ಅವರ ಶಾಂತವಾದ ಆಯಾಮದಲ್ಲಿ ಈ ಬೆಳಕನ್ನು ನಮಗೆ ಕಾಣಿಸಿಕೊಡ್ತಾರೆ, ಆ ಪರಿಪ್ರೇಕ್ಷೆ, ಒಳನೋಟವ ಎಲ್ಲವನ್ನೂ ಒದಗಿಸಿಕೊಡ್ತಾರೆ. ಮತ್ತು ಈ ಕಾಲಕ್ಕೆ ನಮಗೆ ಬಹಳ ಬೇಕಾಗಿರುವಂತಹ ಎಷ್ಟೋ ವಿಕೃತವಾದ ಆಲೋಚನೆಗಳನ್ನು ಅವುಗಳನ್ನು ತೊಡೆದು ಹಾಕಿ, ಅಳೆಸಿ ಹಾಕಿ, ನಿರಸ್ತಗೊಳಿಸಿ, ಅವುಗಳಿಗೆ ಬೇಕಾದಂತಹ ಕೆಲವೊಮ್ಮೆ ಕಾಯಕಲ್ಪವನ್ನು ಮಾಡಿ, ಕೆಲವೊಮ್ಮೆ ಅವುಗಳನ್ನು ಮುಂದಕ್ಕೆ ವಿಸ್ತರಿಸಿ ಇದೆಲ್ಲ ಮಾಡಬೇಕು ಅಂತ. ಸೇಡಿಯಾಪು ಕೃಷ್ಣ ಭಟ್ರು ಗಣೇಶರಿಗೆ ಬಹಳ ಮಾರ್ಗದರ್ಶಕ ಮಹನೀಯರಲ್ಲಿ ಒಬ್ಬರು. ಅವರ ವಿಚಾರ ಕ್ರಮ ಗಣೇಶರಲ್ಲೂ ಕೂಡ ಅದು ಪ್ರತಿಫಲಿತವಾಗಿರೋದನ್ನು ನಾವು ಕಾಣ್ತೀವಿ. ಅವರು ಒಬ್ಬ ಮನುಷ್ಯ ಯಾಕೆ ಬರವಣಿಗೆಗೆ ತೊಡಗಬೇಕು ಅಂತ ಮೂರ್ನಾಲ್ಕು ಕಾರಣಗಳನ್ನು ಕೊಡ್ತಾ, ಹಿಂದೆ ಯಾರಿಗೂ ಬೇರೆ ಬೇರೆ ಕಾರಣಗಳಿಂದ ತೋರದೆ ಹೋದಂತಹ ವಿಚಾರವನ್ನು ನನಗೆ ಕಂಡುಕೊಳ್ಳಕ್ಕಾದರೆ ಅದನ್ನು ಜನರಿಗೆ ತಿಳಿಸ್ದಿರ ಇರಬಾರದು, ಹೀಗಾಗಿ ಹೊಸ ವಿಷಯವನ್ನು ಹೇಳುವುದಕ್ಕೆ ನಾನು ಬರವಣಿಗೆ ಮಾಡ್ತೀನಿ. ಇನ್ನೊಂದು, ಇವಾಗ ನಾನು ಆರಿಸಿಕೊಂಡಿರುವ ಕ್ಷೇತ್ರದಲ್ಲಿ ಏನಾದರೂ ಲೋಪಗಳೋ ಏನಾದರೂ ತಪ್ಪುಗಳೋ ಆಗಿದ್ದರೆ ಅದನ್ನು ಸರಿಪಡಿಸುವಂತಹ ಒಂದು ಕಾಣಿಕೆ ನನಗೆ ಒದಗಿ ಬಂದಿದ್ದರೆ ಆ ಸರಿಪಡಿಸುವ ಕೆಲಸವನ್ನು ಮಾಡ್ತೀನಿ. ಇನ್ನೊಂದು ವಿಚಾರ ಎಲ್ಲಿಗೋ ನಿಂತಿದೆ, ಅದನ್ನು ಮುಂದುವರಿಕೆ ಮಾಡಬೇಕು, ಅದನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಬೇಕು, ಆ ಕೆಲಸವನ್ನು ಮಾಡ್ತೀನಿ. ಈ ರೀತಿ ಮೂರ್ನಾಲ್ಕು ಕಾರಣಗಳನ್ನು ಅವರು ಕೊಡ್ತಾರೆ. ಗಣೇಶರು ಮಾಡಿರುವಂಥದ್ದು ಅದು ಎಲ್ಲದಕ್ಕೂ ಅನ್ವಯವಾಗಿದೆ ಅಂತ ನಾವು ಹೇಳಬಹುದು. ಅವರು ಹೇಳುತ್ತಾರೆ, ವಿಷಯವನ್ನು ಬೇಕಾದಷ್ಟು ವಿಷಯ ಇದೆ ಅಂತ ನಮಗೆ ಕೆಲವು ಸತಿ ಆಶ್ಚರ್ಯವಾಗುತ್ತೆ. ನನಗೆ ಅನೇಕ ಸಂದರ್ಭಗಳಲ್ಲಿ ಈಗ ಕೆಲವು ವರ್ಷಗಳಿಂದ ಅವರಿಂದ ಉಕ್ತಲೇಖನವನ್ನು ತೆಗೆದುಕೊಳ್ಳುವ ಒಂದು ಸೌಭಾಗ್ಯ ಒದಗಿದೆ. ಆಗ ಆಶ್ಚರ್ಯ ಆಗೋದು ಏನು ಅಂತ ಹೇಳಿದ್ರೆ, ಅವರು ಎಷ್ಟೋ ಸರ್ತಿ ಇದನ್ನು ಹೇಳಬೇಕು ಅಂತ ಚೀಟಿಗಳಲ್ಲಿ ಗುರುತು ಹಾಕ್ಕೊಂಡು ಇರ್ತಾರೆ. ಆ ಚೀಟಿಗಳು ಬರೀಬೇಕಾದ್ರೆ the magically disappear, ಕಾಣಿಸೋದಿಲ್ಲ. ಸರಿ, ಇನ್ನೇನು ಮಾಡೋದು, ಇಲ್ಲದಿರ ಬರೀಬೇಕು ಅಂತ. ಆದರೆ ಅವರಿಗೆ ಚೀಟಿ ಇಟ್ಕೊಂಡು ಹೇಳ್ತಿರ್ಬೇಕಾದ್ರೂ ಅಲ್ಲಿರೋದನ್ನೆಲ್ಲ ಯಾವತ್ತೂ ಹೇಳೋದಿಲ್ಲ. ಅಲ್ಲಿರೋದೇ ಒಂದು, ಇವ್ರು ಹೇಳಿರೋದೇ ಒಂದು. ಅಂದರೆ ಅವ್ರಿಗೆ ಪ್ರತಿ ಕ್ಷಣವೂ ಹೊಸತಾಗಿಯೇ ಇರಬೇಕು ಅಂತ. ಕ್ಷಣೇ ಕ್ಷಣೇ ಎನ್ನವತಾಂ ಉಪೈತಿ ಅಥವಾ ವಿಧತ್ತೆ ತದೇವ ರೂಪಂ ರಮಣೀಯತಾಯಾಹ ಅಂತ ಮಾಘ ಹೇಳಿದ. ಅಂದರೆ ಪ್ರತಿ ಕ್ಷಣವೂ ಯಾವುದು ಹೊಸ ಹೊಸವಾದ ಆಯಾಮಗಳನ್ನು ತಳೆದು ಮುಂದುವರಿಯುತ್ತೋ ಅದೇ ರಮಣೀಯತೆ ಅಂತ. ಗಣೇಶರು ಸೌಂದರ್ಯದ ಉಪಾಸಕರಾಗಿರೋದ್ರಿಂದ ಅವರ ಆಲೋಚನಾ ಕ್ರಮದಲ್ಲಿಯೂ ಈ ಸೌಂದರ್ಯ ತತ್ವದ ಬುನಾದಿ ಅದು ಅಲ್ಲಿ ನೆಲೆಗೊಂಡಿದೆ ಅಂತ ನಾವು ಕಾಣಬಹುದು. ಅಷ್ಟು ಹೊಸ ಹೊಸತಾದ ವಿಚಾರಗಳನ್ನು ಅವರು ತಮಗೆ ಒಂದು ಲೀಲೆಯಂತೆ ನೀಡುತ್ತಾ ಹೋಗ್ತಾರೆ ಅಂತ ಅದು ಕೂಡ ಈ ಬರವಣಿಗೆಗಳಲ್ಲಿ ನಾವು ಗಮನಿಸಬಹುದು. ಈ ರೀತಿಯಾದದ್ದು ಒಂದು ಕೆಲಸ. ಇದನ್ನು ನಾನು ಆಗಲೇ ಹೇಳಿದೆ, ರೋಹಿತ್ ಚಕ್ರತೀರ್ಥ ಅವರ ಬೆಂಬಲ ಇಲ್ಲದಿರ ಸಾಧ್ಯವೇ ಆಗ್ತಾ ಇರಲಿಲ್ಲ. ಇದನ್ನು ತಯಾರು ಮಾಡ್ತಿರ್ಬೇಕಾದ್ರೆ ಗಣೇಶರ ಆಲೋಚನೆಯ ಪ್ರಾತಿನಿಧಿಕವಾದ ಆಯಾಮಗಳು ಎಲ್ಲವೂ ಕೂಡಿದ ಮಟ್ಟಿಗೆ ಇಲ್ಲಿ ಸಂಕಲಿತವಾಗಬೇಕು ಅಂತ ಪ್ರಯತ್ನ ಆಗಿರೋದು. ಆದರೆ ಅವರೇ ಆಗಲೇ ಹೇಳಿದಂತೆ ನಾಗರಾಜರಾಯರು ಇಲ್ಲಿ ಇರುವಂಥದ್ದು ಇವೇ ಸರಿ, ಸಂಸ್ಕೃತದಲ್ಲಿ ಪ್ರರೋಚನೆ ಅಂತ ಹೇಳ್ತಾರೆ. ಅವರೇ ಹೇಳಿದ್ರಲ್ಲ, ಇದನ್ನು ಒಂದು ಮಕ್ಕಳಿಗೆ ಒಂದು ಸಿಹಿಯ ಒಂದು ತುಣುಕನ್ನು ಕೊಟ್ಟು ಆಮೇಲೆ ಅದರ ಮೂಲಕ ಅವ್ರಿಗೆ ರುಚ್ಯುತ್ಪಾದನೆ ಮಾಡಿ ಊಟವನ್ನು ಮಾಡಿಸಿದಂತೆ ಅಂತ. ಅಷ್ಟೇ ಕೆಲಸ ಇಲ್ಲಾಗಿರೋದು. ಇಲ್ಲಿರುವುದು ಸಿಹಿ ಜೊತೆಗೆ ಖಾರವೂ ಇದೆ. ಸಿಹಿ ಖಾರ ಎಲ್ಲ ಸೇರಿಸೇನೆ ನಮಗೆ ಷಡ್ರಸೋಪೇತವಾದ ಭೋಜನ ಸಿದ್ಧವಾಗೋದು. ಅದೆಲ್ಲದಕ್ಕೂ ನಿಮಗೆ ಆ ಒಂದು ಫುಲ್ ಕೋರ್ಸ್ ಮೀಲಿಗೆ ಬೇಕಾಗಿರುವಂತಹ ಆಪಿಟೈಸರ್ ಇಲ್ಲಿದೆ ಅಂತ ನಾವು ಧಾರಾಳವಾಗಿ ಹೇಳಬಹುದು.
DVG ಒಂದು ಇದೇ ರೀತಿಯ ಸಂಗ್ರಹ ಮಾಡ್ತಿರ್ಬೇಕಾದ್ರೆ ಗಣೇಶ್ ಅವರಿಗೆ ಸಹಾಯಕನಾಗಿ ದುಡಿಯುವ ಒಂದು ಅವಕಾಶ ನನಗೆ ಬಂದಿತ್ತು, DVG ಸಾರ ಸಂಗ್ರಹ ಅಂತ. ಅವರು ಅದಕ್ಕೆ ಒಂದು ಪ್ರಸ್ತಾವನೆಯನ್ನು ಬರೀತಾ ಒಂದು ಮಾತನ್ನು ಹೇಳಿ ಬರೆಸಿದ್ರು, ಹೊಳೆದದ್ದು ತಾರೆ ಮಿಕ್ಕಿದ್ದು ಆಕಾಶ ಅಂತ. ನಾವು ರಾತ್ರಿಯಲ್ಲಿ ಆಕಾಶವನ್ನು ನೋಡ್ತಿರ್ಬೇಕಾದ್ರೆ ಹೊಳೆಯುವಂಥದ್ದು ನಕ್ಷತ್ರ. ನಕ್ಷತ್ರ ಅದು ಬಹಳ ಆಕರ್ಷಕವಾಗಿರುತ್ತೆ, ನೋಡುತ್ತಿದ್ದಂತೆ ನಮ್ಮ ಕಣ್ಣಿನ ಗಮನ ಹೋಗುವಂಥದ್ದೇ ನಕ್ಷತ್ರದಲ್ಲಿ. ಆದರೆ ಮಿಕ್ಕಿದ್ದು ಆಕಾಶ ಅಂತ. ನಕ್ಷತ್ರ ನಮಗೆ ಹೊಳೆದು ಕಾಣಿಸ್ತಿದೆ ಅಂತ ಒಂದು ಕಾರಣಕ್ಕೆ ವಿಶಾಲವಾದ ಆಕಾಶ ಹಗ್ಗ ಆಗೋದಿಲ್ಲ. ನಕ್ಷತ್ರ ನಮಗೆ ಕಾಣೋದೇ ಆಕಾಶ ತನ್ನನ್ನು ಹಿನ್ನೆಲೆಗೆ ಸರಿಸಿಕೊಂಡು ನಕ್ಷತ್ರವನ್ನು ಮುನ್ನೆಲೆಗೆ ತಳ್ಳುತ್ತದೆ, ಹಾಗಾಗಿ ಇರುತ್ತೆ. ಹೀಗಾಗಿ ಈ ಬರವಣಿಗೆಗೂ ಹೊಳೆದದ್ದು ತಾರೆ ಮಿಕ್ಕಿದ್ದು ಆಕಾಶ ಅಂತ ನಾವು ಹೇಳಬಹುದು. ಆ ಆಕಾಶವನ್ನು ತಾವೆಲ್ಲರೂ ಕೂಡ ಅವಕಾಶವಾಗಿ, ಆಕಾಶಕ್ಕೆ ಅವಕಾಶ ಅಂತಲೇ ಒಂದು ಅರ್ಥ ಇರುವಂಥದ್ದು, ಎಲ್ಲವನ್ನೂ ತನ್ನಲ್ಲಿ ಇರಿಸಿಕೊಳ್ಳುವಂತಹ ಸಾಮರ್ಥ್ಯ ಅದಕ್ಕೆ ಇದೆ ಅಂತ. ಆ ಆಕಾಶದತ್ತ ನಾವೆಲ್ಲರೂ ಉನ್ಮುಖರಾಗೋಣ ಅಂತ ನಾವು ಹೇಳಬಹುದು. ಇನ್ನು ನನಗೆ ಮಿಕ್ಕಿರೋದು ಕೃತಜ್ಞತೆಯ ಸ್ಮರಣೆ ಮಾಡಿಕೊಳ್ಳೋದಷ್ಟೇ. ಮೊದಲಿಗೆ ಗಣೇಶರಿಗೆ ಕೃತಜ್ಞತೆ ಹೇಳಬೇಕು. ನಾನು ಅನೇಕ ವೇದಿಕೆಗಳಲ್ಲಿ ಹೇಳಿದ್ದೇನೆ, ಈ ಪುಸ್ತಕದಲ್ಲಿ ಬರೆದಿಯೂ ಇದ್ದೇನೆ. ಈ ಹೊತ್ತು ನನಗೆ ಯಾವ ತಿಳುವಳಿಕೆ ಇದೆಯೋ ಅಥವಾ ನಾನು ಏನು ಆಗಿದ್ದೇನೋ ಅದು ಎಲ್ಲದಕ್ಕೂ ನಾನು ಕಂಡುಕೊಂಡಂತೆ ಏಕಮೇವ ಕಾರಣ ಅಂತ ಹೇಳಿದ್ರೆ ಗಣೇಶ್ ಅವರು. ಹಾಗಾಗಿ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಅಂತ ನಾನು ಹೇಳಬೇಕು. ಮತ್ತು ರೋಹಿತ್ ಅವರ ಒಂದು ಸಂಕಲ್ಪ ಬಲ ಅದು ಇಲ್ಲದೇ ಇದ್ದಿದ್ರೆ ಈ ಕೆಲಸ ಆಗ್ತಾನೇ ಇರಲಿಲ್ಲ. ನಾನು ಧಾರಾಳವಾಗಿ ವಿಶ್ವಾಸದಿಂದ ಹೇಳಬಲ್ಲೆ. ಇದು ಎರಡು ಹೊತ್ತಗೆಗಳು, ಕ್ರೌನ್ 1/4 ಸೈಜ್ನಲ್ಲಿ ಎರಡು ಪುಸ್ತಕ 1000 ಪುಟ ಅಂತೆಲ್ಲ ಹೇಳಿದಾಗ, ವಸ್ತುತಃ ಈ ಆಲೋಚನೆ ಬಂದಾಗ, ಮೊದಲು ಮಾತುಗಳಲ್ಲಿ ಬಂದಾಗ ಯಾವ ಪ್ರಕಾಶಕರಿಗೂ ಸಹಜವಾಗಿ ಇರುತ್ತೆ ಪುಟಮಿತಿ ಎಷ್ಟಿರಬೇಕು ಅಂತ. ಒಂದು 300 ಪುಟ ಆದೀತ, ಹೀಗೆ ಸುಮ್ಮನೆ ಥಾಟ್ ಎಕ್ಸ್ಪೆರಿಮೆಂಟ್ ಆಗಿ ಪ್ರಾರಂಭದಲ್ಲಿ ಮಾತುಗಳು ಶುರುವಾದಾಗ 300 ಪುಟ ಆದೀತ ಅಂತ ನಾನು ಹೇಳಿದೆ. 300 ಪುಟದಲ್ಲಿ ಒಂದು 2 ಲೇಖನ ಆಗಬಹುದು. ಗಣೇಶರ ಬರವಣಿಗೆ ಹೇಗಿರುತ್ತೆ ಅಂದರೆ, ಸೇಡಿಯಾಪು ಕೃಷ್ಣ ಭಟ್ರು ಅಂತ ನೆನಪಿಸ್ಕೊಂಡಲ್ಲ, ಅವರ ಒಂದು ಗರಡಿಯಲ್ಲಿ ಪಳಗಿದವರು ಗಣೇಶರಾಗಿರೋದ್ರಿಂದ ಆ ತರ್ಕ ಸರಣಿ ಅದೆಷ್ಟು ನಿಬಿಡವಾಗಿರುತ್ತೆ ಅಂದರೆ, ಎಷ್ಟೋ ಸರ್ತಿ ಈ ಒಂದು ಪುಸ್ತಕ ಪುನರ್ಮುದ್ರಣವಾಗಿರಬೇಕು ಅಂತ ಅಂದ್ಕೊಳ್ಳಿ. ಆಗ ಗಣೇಶರು DVG ಅವರಂತೆ ಪ್ರತಿಯೊಂದು ಆವೃತ್ತಿಯಲ್ಲಿಯೂ ಹೊಸ ಹೊಸದಾಗಿ ಏನಾದರೂ ಸೇರಿಸ್ತಾರೆ. ಇಲ್ಲ ಇದರಲ್ಲಿ ಇತ್ತು, ಇದನ್ನು ಸೇರಿಸಬೇಕು, ಇದು ಹೀಗೆ ಬದಲಾವಣೆ ಮಾಡಬೇಕು ಅಂತ. ಅವರಿಗೇನೆ ಆ ಹೊಸ ವಾಕ್ಯ ಸೇರಿಸೋದಕ್ಕೆ ಜಾಗ ಸಿಗೋದಿಲ್ಲ. ತಮ್ಮದೇ ಬರವಣಿಗೆ, ತಮ್ಮದೇ ಹೊಸ ಆಲೋಚನೆ ಸೇರಿಸೋದಕ್ಕೆ ಜಾಗ ಸಿಗೋದಿಲ್ಲ. ಆಮೇಲೆ ಏನೋ ಸ್ವಲ್ಪ ಸರ್ಕಸ್ ಮಾಡಿ ಹಿಂದೆ ಮುಂದೆ ಮಾಡಿ ಹೊಸ ಪ್ಯಾರಾಗ್ರಾಫ್ ಮಾಡಿ ಹೆಂಗೋ ಒಂದು ಜಾಗ ಕಲ್ಪಿಸೋದಕ್ಕಾಗತ್ತೆ. ಅಂದರೆ ಈ ಸಂಪಾದನೆ ಮಾಡ್ತಿರ್ಬೇಕಾದ್ರೆ ಒಂದು ಇರುವ ಲೇಖನವನ್ನು ಇರುವ ರೂಪದಲ್ಲಿಯೇ ಇಟ್ಟುಕೊಳ್ಳಬೇಕು, ಅದರಲ್ಲಿ ಮತ್ತೆ ಕರ್ತರಿ ಪ್ರಯೋಗ ಮಾಡೋದಕ್ಕೆ ಅವಕಾಶ ಸಿಗೋದಿಲ್ಲ. ಗಣೇಶರಂತಹ ಬರವಣಿಗೆಯಲ್ಲಿ, ಗಣೇಶರ ಬರವಣಿಗೆಯಲ್ಲಿ ಅದಕ್ಕೆ ಅವಕಾಶ ಇಲ್ಲವೇ ಇಲ್ಲ ಎಂಬಷ್ಟು ಕಡಿಮೆ ಅಂತ ನಾವು ಹೇಳಬಹುದು. ಹಾಗಾಗಿ ಪೂರ್ಣ ಪ್ರಮಾಣದ ಲೇಖನಗಳನ್ನು ಯಥಾವತ್ ಒಂದು ರೂಪದಲ್ಲೇ ಸೇರಿಸಿಕೊಳ್ಳಬೇಕಾದಂತಹ ಒಂದು ಅನಿವಾರ್ಯತೆ ಇರೋದ್ರಿಂದ ಪುಟಮಿತಿ ಹೆಚ್ಚಾಗಿ ಆಯಿತು. ಮತ್ತು ನನ್ನ ಒಂದು ಇರಾದೆ ಇದ್ದಿದ್ದೇನೆಂದರೆ, ಗಣೇಶರು ಅಷ್ಟು ವಿಷಯಗಳಲ್ಲಿ ಬರೆದಿದ್ದಾರೆ, ಒಂದು ಪರಿಚಯವಾದರೂ ಆಗಬೇಕು ಅಂತ. ನಮಗೆ ಒಂದು ಪ್ರವೇಶ ದ್ವಾರ ಇರ್ತಿರ್ಬೇಕಾದ್ರೆ you should know what you are getting into ಅಂತ. ಅದರದ್ದೇ ಕಲ್ಪನೆ ಇಲ್ದಿದ್ರೆ ಇವಾಗ ನಮಗೇನಾಗುತ್ತೆ, ಎಷ್ಟೋ ಸರ್ತಿ ಕೆಲವು ಮದುವೆ ಊಟಗಳಿಗೆಲ್ಲ ಹೋಗಿರ್ತೀವಿ, ಏನಿದೆ ಮೆನ್ಯೂ ಗೊತ್ತಿರಲ್ಲ, ಮೊದಲೇ ಅವರು ಸ್ಟಾರ್ಟರ್ಸ್ ಬೇಕಾದಷ್ಟು ತಂದು ಬಡಿಸ್ತಿರ್ತಾರೆ, ನಮಗೆ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ. ಕೆಲವು ಶ್ರೀ ವೈಷ್ಣವ ಮದುವೆಗಳಲ್ಲಿ, ಬೇರೆ ಯಾವುದಾದ್ರೂ ಕಾರ್ಯಕ್ರಮಗಳಲ್ಲಿ ಮುಖ್ಯವಾದ ಪುಳಿಯೋಗರೆ ಕೊನೆಗೆ ಬಡಿಸ್ತಾರೆ, ನಮಗೆ ಹೊಟ್ಟೆನೇ ತುಂಬ ಹೋಗಿರುತ್ತೆ. ಹಾಗಾಗಿ ಮೊದಲಿಗೇನೆ ಗಣೇಶರಿಗೂ ಈ ಮಾರ್ಗ ಇಷ್ಟ ಅಂತ ನಾನು ಭಾವಿಸಿಕೊಂಡಿದ್ದೀನಿ. ಮೊದಲಿಗೆ you should make the menu clear, you should know what are the offerings. ಹಾಗಾಗಿ ಅವರ ಇಡೀ ವಾಂಗ್ಮಯದ ಒಂದು ಪರಿಚಯ ಆಗಬೇಕು. ಅದು ಮುಖ್ಯವಾಗಿ ಯಾವ್ಯಾವ ಧಾರೆಗಳಲ್ಲಿ ಅವರ ಆಲೋಚನೆ ಹರಿದಿದೆ, ಆ ಧಾರೆಗಳು ಪ್ರಾತಿನಿಧಿಕವಾಗಿ ಆದರೂ ಇಲ್ಲಿ ಕಂಡರಣೆಗೊಳ್ಳಬೇಕು ಎಂಬ ಒಂದು ಕೆಲಸ ಇಲ್ಲಿ ಮಾಡಿರೋದಾಗಿದೆ. ಇದರಲ್ಲಿ ಖಂಡಿತವಾಗಲೂ ನನ್ನ ವೈಯಕ್ತಿಕವಾದ ರುಚಿಯ ದೋಷದಿಂದಲೋ ನನ್ನ ವೈಯಕ್ತಿಕವಾದ ಸಾಮರ್ಥ್ಯದ ಕೊರತೆಯಿಂದಲೋ ಒಂದನ್ನು ನಾನು ಇಲ್ಲಿ ಸಾಂಜಲಿಬದ್ಧವಾಗಿ ನಿವೇದಿಸಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಈ ಎಲ್ಲ ವಿಚಾರಗಳಲ್ಲಾಗಲಿ, ಇದರಲ್ಲಿ 100ನೇ ಒಂದು ವಿಚಾರಗಳಲ್ಲಾಗಲಿ ನನಗೆ ಪ್ರವೇಶವಿಲ್ಲ. ಸಂಗೀತದಲ್ಲಾಗಲಿ, ಕಲೆಯಲ್ಲಾಗಲಿ, ನೃತ್ಯದಲ್ಲಾಗಲಿ, ಯಕ್ಷಗಾನದಲ್ಲಾಗಲಿ ನಾನು ದೇವಾನಾಂ ಪ್ರಿಯನಿಗೆ, ಟು the power of ದೇವಾನಾಂ ಪ್ರಿಯ ನಾನು ಆಗಿದ್ದೇನೆ. ಆದರೆ ಗಣೇಶರ ಬರವಣಿಗೆಯನ್ನು ನಾನು ಯಥಾವತ್ತಾಗಿ ಹಾಕಿಕೊಳ್ಳುವಷ್ಟು ಆ ಒಂದು ಕಾರಕೂನನ ಕೆಲಸವನ್ನು ಮಾಡಬಲ್ಲೆ, ಅದನ್ನು ಇಲ್ಲಿ ಮಾಡಿದ್ದೇನೆ ಅಂತ. ಬೇರೆ ವಿಚಾರಗಳಲ್ಲೂ ನನ್ನ ತಿಳುವಳಿಕೆ ಎಷ್ಟಿದೆ ಅಂತ ನನಗೆ ವೈಯಕ್ತಿಕವಾಗಿ ನನಗೆ ಗೊತ್ತಿದೆ. ಆದರೆ ಇದಕ್ಕೆ ಸಾಹಸ ಮಾಡಿದ್ದು ಏನು ಅಂತ ಹೇಳಿದ್ರೆ, ಈ ಕೆಲಸವನ್ನು ಮಾಡಬೇಕಾಗಿದೆ ಮತ್ತು ಎಲ್ಲರ ಜನರ ಒಂದು ಸಹಕಾರವೂ ಕೂಡ ಇದಕ್ಕೆ ಲಭಿಸಿದೆ. ಅದನ್ನು ಸಿದ್ಧ ಮಾಡಿಕೊಡುವಂತಹ ಅವಕಾಶವನ್ನು ನನಗೆ ಈ ಎಲ್ಲ ಸ್ನೇಹಿತರು ಕೊಟ್ಟಿದ್ದಾರೆ ಅಂತ ನಾನು ಪ್ರಾಮಾಣಿಕವಾಗಿ ಭಾವಿಸ್ತಾ ಇದ್ದೀನಿ. ಅದರಲ್ಲಿ ಒದಗಿ ಬಂದಂಥವರು ಅನೇಕ ಪ್ರಕಾಶಕರು, ಗಣೇಶರ ಪುಸ್ತಕದ ಪ್ರಕಾಶಕರು, ಸಾಹಿತ್ಯ ಪ್ರಕಾಶನದ ಸುಬ್ರಹ್ಮಣ್ಯ ಅವರು, ನಮ್ಮ ವಸಂತ ಪ್ರಕಾಶನದ ಶ್ರೀಯುತ ಮುರಳಿಯವರು, ಮತ್ತು ಪಾದೇಕಲ್ಲು ವಿಷ್ಣು ಭಟ್ರು, ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ರು ಅವರನ್ನು ಅವಶ್ಯವಾಗಿ ಸ್ಮರಿಸಬೇಕು. ಅವರು ಗಣೇಶರ ಅನೇಕ ಪುಸ್ತಕಗಳನ್ನು ಸ್ವಯಂ ಸಂಪಾದನೆ ಮಾಡಿದ್ದಾರೆ. ಅವರು ಅವರ ಭಾಷಣವನ್ನು ಲಿಪಿಬದ್ಧಗೊಳಿಸಿ ಪುಸ್ತಕದ ರೂಪದಲ್ಲಿ ಪ್ರಕಾಶನ ಮಾಡಿದ್ದಾರೆ.
ಕರಡು ಪ್ರತಿಗಳನ್ನು ತಿದ್ದಿದ್ದಾರೆ. ಹೀಗೆ ಅನೇಕ ವಿಧವಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ಅವರನ್ನು ಬೇಡಿಕೊಂಡಾಗ ಅವರು ಸಿದ್ಧ ಮಾಡಿದಂತಹ ಕೆಲವು ಪುಸ್ತಕದಲ್ಲಿ ಸೇರಿಕೊಂಡಿದ್ದಂತಹ ಲೇಖನಗಳನ್ನು ಕಳುಹಿಸಿ ಅವರು ಉಪಕರಿಸಿದರು. ಹೀಗಾಗಿ ಪಾದೇಕಲ್ಲು ವಿಷ್ಣು ಭಟ್ಟರು ಮತ್ತು ಸವಿತಾ ಶಾಂತಪ್ರಿಯ ಅಂತ ಅವರ ಮೂಲಕ ನಮಗೆ ಲೇಖನಗಳನ್ನು ಕಳುಹಿಸಿಕೊಟ್ರು. ಮತ್ತು ನನ್ನ ಸ್ನೇಹಿತರು ಇಲ್ಲಿಯೂ ಬಂದಿದ್ದಾರೆ, ಗಣೇಶರ ಅನೇಕ ಕಾಲದ ಮಿತ್ರರು ಶ್ರೀಯುತ ಎಚ್ ಎ ವಾಸುಕಿ ಅವರು, ಶ್ರೀಯುತ ಅರ್ಜುನ್ ಭಾರದ್ವಾಜ್ ಅವರು. ನಾನು ಸಾಮಾನ್ಯವಾಗಿ ಯಾವ ಕೆಲಸವನ್ನು ಮಾಡಿದ್ರೂ ಅವರಿಬ್ಬರ ಕಣ್ಣಿಗೆ ಹಾಕಿಸಿ ಅದನ್ನು ಮುಂದುವರಿಸ್ತೇನೆ. ಅದರಿಂದ ಒಂದು ಆಗುವಂತಹ ನನಗೆ ಪ್ರಯೋಜನ ಅಂತ ಹೇಳಿದ್ರೆ ಧೈರ್ಯ ಬರುತ್ತೆ ಅಂತ. ವಾಸುಕಿಯವರು ಅರ್ಜುನ್ ಅವರು ನೋಡಿ ಹೇಳಿದ್ರೆ ಆ ಕೆಲಸಕ್ಕೆ ಒಂದು ಕಳಪೆತನ ಅಂತೂ ಇರೋದಿಲ್ಲ, ಒಂದು ಮಟ್ಟಿನ ಮೌಲ್ಯ ಇರುತ್ತೆ ಅಂತ. ಅಂದರೆ ಗಣೇಶರ ಪ್ರಕಟಣೆಯಲ್ಲಿ ಯಾವುದನ್ನು ಸೇರಿಸ್ಕೋಬೇಕು ಅಂತ ತಾನೇ ಬರುವಂಥ ಪ್ರಶ್ನೆ. ಅದು ಬಿಟ್ಟಿದ್ದೆಲ್ಲವೂ ಮೌಲಿಕವಾದದ್ದೇ ಸರಿ, ಸೇರಿಸಿಕೊಳ್ಳೋದ್ರಲ್ಲಿ ಹೆಚ್ಚಿನ ವಿವಾದಗಳಿಗೆ ಆಸ್ಪದ ಇರಬಾರ್ದು ಅಂತ. ಹೀಗಾಗಿ ವಾಸುಕಿಯವರು ಅರ್ಜುನ್ ಅವರು ತಮ್ಮ ಅತ್ಯಂತ ವ್ಯಸ್ತವಾದ ಒಂದು ಕಾರ್ಯ ಅವಧಿಯಲ್ಲಿಯೇ ಪುಸ್ತಕವನ್ನು ನನಗೆ ಆಯ್ಕೆಗಳನ್ನು ನೋಡಿ ಸಹಕರಿಸಿದರು. ಅವರಿಬ್ಬರ ಒಂದು ಸಹಾಯ ನನಗೆ ಒದಗಿತು. ಶ್ರೀಮತಿ ಶಾಂತಾ ನಾಗಮಂಗಲ ಅವರು, ಶಾಂತಾ ಗೋಪಾಲ್ ಅವರು, ಅವರು ಕೂಡ ಇಲ್ಲಿಯ ಸಂಗೀತ ಕೃತಿಯನ್ನು ನನಗೆ ಕಳುಹಿಸಿಕೊಟ್ಟು ಉಪಕರಿಸಿದರು. ಹರಿ ರವಿಕುಮಾರ್, ಮುರಳೀಕೃಷ್ಣ ಇವರು ಎಲ್ಲ ಒಂದೆರಡು ಲೇಖನಗಳ ಟಂಕಿತ ಪ್ರತಿಗಳನ್ನು ಕೊಟ್ಟು ನನ್ನ ಕೆಲಸವನ್ನು ಬಹಳ ಕಡಿಮೆ ಮಾಡಿದ್ದಾರೆ. ನನಗೆ ಇದರಲ್ಲಿ ಅತ್ಯಂತ ಸಹಕಾರ ಕೊಟ್ಟವರು ಇಲ್ಲಿ ಬಂದಿದ್ದಾರೆ ಶ್ರೀಯುತ ಆರ್ ರಂಗನಾಥ ಪ್ರಸಾದ್ ಅವರು. ನಾನು ಅವರನ್ನು ಅವಶ್ಯವಾಗಿ ಸ್ಮರಿಸಬೇಕು. ಅವರಿಗೆ ನಾನು ಕೃತಜ್ಞನಾಗಿದ್ದೇನೆ. ನನ್ನ ಕೆಲಸವನ್ನು ಬಹಳ ಅವರು ಲಘೂಕರಿಸಿದ್ದಾರೆ, ಅಂದರೆ ನನ್ನ ಭಾರವನ್ನು ಕಡಿಮೆ ಮಾಡಿದ್ದಾರೆ. ಅನೇಕ ಲೇಖನಗಳು ಏನಾಗುತ್ತವೆ ಅಂದರೆ ಟೆಕ್ನಿಕಲ್ ಪ್ರಾಬ್ಲಮ್, ಒಂದು ಆನ್ಸಿ ಫಾರ್ಮ್ಯಾಟ್ನಲ್ಲಿರುತ್ತೆ, ಇನ್ನೊಂದು ಯಾವುದೋ ನಾವು ಅಂತರ್ಜಾಲದಲ್ಲಿ ಹಾಕ್ತಿರ್ಬೇಕಾದ್ರೆ ಯೂನಿಕೋಡ್ನಲ್ಲಿರುತ್ತೆ. ಅದನ್ನೆಲ್ಲ ನಾವು ಕನ್ವರ್ಟ್ ಮಾಡ್ಕೋಬೇಕಾಗತ್ತೆ. ಮಾಡಿದಾಗ ಎಷ್ಟೋ ಅಕ್ಷರ ಸ್ಖಾಲಿತ್ಯಗಳಿರುತ್ತೆ, ಅಕ್ಷರಿಕೆಯಲ್ಲಿ ಕೆಲವೊಂದಷ್ಟು ಲೋಪದೋಷಗಳಾಗಿರುತ್ತೆ. ಅದನ್ನೆಲ್ಲ ಅವರು ನೋಡಿ ನಾನು ಅವ್ರಿಗೆ ಎಷ್ಟು ತೊಂದರೆ ಕೊಟ್ಟಿದ್ದೀನಿ ಅಂತ ನನಗೇ ಗೊತ್ತು. ಕೆಲವು ಸತಿ ಕಾಪಿ ಮಾಡಿಕೊಂಡಾಗ ಫುಟ್ನೋಟ್ಗಳು ಬರೋದಿಲ್ಲ. ಅದನ್ನೆಲ್ಲ ಅವರು ಬಹಳ ಮುತುವರ್ಜಿಯಿಂದ ನೋಡಿ ನಾನು ಮಾಡಬೇಕಾಗಿದ್ದಂತಹ ಕೆಲಸವನ್ನು ನನಗಿಂತ ಚೆನ್ನಾಗಿ ಮಾಡಿ ಉಪಕರಿಸಿದ್ದಾರೆ. ಅವರಿಗೆ ಕೃತಜ್ಞತೆಗಳು. ಇದೇ ರೀತಿ ಈ ಪುಸ್ತಕಕ್ಕೆ ಆಕರ್ಷಕವಾದ ಮುಖಪುಟ ಯಾವುದಿದೆ, ರಕ್ಷಾಪುಟ, ಅದಕ್ಕೆ ರೇಖಾಚಿತ್ರಗಳನ್ನು ಬರೆದುಕೊಟ್ಟಂಥವರು ಕಲಾವಿದರಾದ ಶ್ರೀಯುತ ಸುನಿಲ್ ಮಿಶ್ರಾ ಅವರು. ಅವರನ್ನು ನಾನು ಅವಶ್ಯವಾಗಿ ಸ್ಮರಿಸಬೇಕು. ಪ್ರತಿಭಾವಂತ ಕಲಾವಿದರು ಅವರು, ಈ ಕಲೆಯನ್ನು ಬೋಧನೆ ಕೂಡ ಮಾಡ್ತಾರೆ. ಇತ್ತೀಚೆಗಷ್ಟೇ ಗಣೇಶರಿಗೆ ಒಂದು ಸಾರ್ವಜನಿಕವಾಗಿ ಸಮ್ಮಾನವನ್ನು ಮಾಡಿದ್ರು. ಸ್ವಾತಂತ್ರ್ಯ ಶ್ರಾವಣ ಎಂಬ ಒಂದು ಯುವಾ ಬ್ರಿಗೇಡ್ ಆಯೋಜಿಸುವಂತಹ ಕಾರ್ಯಕ್ರಮದಲ್ಲಿ ಗಣೇಶರಿಗೆ ಗೌರವ ಸತ್ಕಾರ ಮಾಡಿದಾಗ ಅವರ ತಾಯಿ ಮತ್ತು ಗಣೇಶರು ಇರುವಂತಹ ಒಂದು ಚಿತ್ರವನ್ನು ರಚಿಸಿಕೊಟ್ಟಿದ್ದರು. ಆ ಚಿತ್ರವನ್ನು ರಚಿಸಿದ್ದು ಇವರೇ, ಸುನಿಲ್ ಮಿಶ್ರಾ ಅಂತ ಕಲಾವಿದರು. ಅವರನ್ನು ನಾವು ಕೇಳಿಕೊಂಡೆವು, ರೋಹಿತ್ ಚಕ್ರತೀರ್ಥ ಅವರು ಮತ್ತು ನಾನು ಕೇಳಿಕೊಂಡಾಗ ಅವರು ಬಹಳ ಬೇಗದಲ್ಲಿಯೇ ಈ ಒಂದು ಬಹಳ ಚೆನ್ನಾಗಿ ಈ ಕಲಾಕೃತಿಯನ್ನೇ ನಮಗೆ ರಚಿಸಿಕೊಟ್ಟು ಉಪಕರಿಸಿದ್ದಾರೆ. ಹೀಗಾಗಿ ಅವರಿಗೆ ನನ್ನ ವೈಯಕ್ತಿಕವಾದ ಧನ್ಯವಾದಗಳು ಸಲ್ಲುತ್ತವೆ. ಮತ್ತು ಈ ಪುಸ್ತಕದ ಪುಟವಿನ್ಯಾಸವನ್ನು ಮಾಡಿಕೊಟ್ಟಂಥವರು ಶ್ರೀಯುತ ಚಾಮುಂಡೇಶ್ವರಿ ಮುದ್ರಣಾಲಯದಂತಹ ಆ ಒಂದು ಸಂಸ್ಥೆಯ ಎಲ್ಲ ವ್ಯವಸ್ಥಾಪಕರು, ಕಾರ್ಯಕರ್ತರು, ಅವರಿಗೂ ನಾನು ಕೃತಜ್ಞನಾಗಿದ್ದೀನಿ. ಮುದ್ರಕರು, ಹೀಗೆ ಅನೇಕ ಜನರು ಒಟ್ಟಿಗೆ ಸೇರಿಕೊಂಡು ಈ ಕೆಲಸವಾಗಿದೆ. ನಾನು ಆಗಲೇ ಹೇಳಿದ್ನಲ್ಲ, ಕರ್ತ ಅಂತ ನನ್ನ ಹೆಸರು ಮುದ್ರಿತವಾಗಿದೆ. ಅದು ನನಗೆ ಸಹಕಾರವನ್ನು ಕೊಟ್ಟಂತಹ ಎಲ್ಲ ಮಿತ್ರರ ಔದಾರ್ಯ ಅಂತ ನಾನು ಭಾವಿಸಿ ಈ ಕೆಲಸಕ್ಕಾಗಿ ನನ್ನ ಭಾಗಧೇಯಕ್ಕೆ ವಂದಿಸುತ್ತಾ ವಿರಮಿಸ್ತೀನಿ. ಸರ್ವೇಭ್ಯೋ ನಮಃ.